ಪ್ರೈಸ್ ಮನಿ ಇಟ್ಕೊಂಡು ಒಂದು ಟಾಸ್ಕ್ ನಡೆಯುತ್ತೆ ಇಡೀ ವಾರ. ಹೇಗಿತ್ತು?
ಅಲ್ಲಿ ನಡೆದಂಥ ಪ್ರೊಸೀಜರ್ ನನ್ಗೆ I was not okay.
ಎಲ್ಲೋ ಒಬ್ಬನ ಕೆಳಗ್ ಹಾಕ್ಬೇಕು ಅಂತ ಬೇರೆಯವ್ರನ್ನ ನೋಟಿಸ್ ಮಾಡದೆ ಅವ್ರ ಮೇಲ್ ಹೋಗ್ತಾನೆ ಹೋದ್ರು.
ನಾನು ಬರೀ ಮಾತಾಡ್ಕೊಂಡು ಮಾತ್ರನೇ ಇಲ್ವರೆಗೂ ಬಂದಿದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ.
ಪಾಯಿಂಟ್ಲೆಸ್ ಆರ್ಗ್ಯುಮೆಂಟ್ಸೇ ನಡೆಯೋದು sir.
You just look like ಎಲ್ಲರೂ you messed it up. ಕಾಣಿಸಿದ್ದು ಬರೀ ಈಗೋ. ನನ್ನ ತಟ್ಟೆಯಲ್ಲಿ ಊಟ ಇಲ್ಲಾದ್ರೂ ಪರವಾಗಿಲ್ಲ, ಪಕ್ಕದವ್ರು ಊಟ ಮಾಡಬಾರದು.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಪ್ರೈಸ್ ಮನಿ ಇಟ್ಕೊಂಡು ಒಂದು ಟಾಸ್ಕ್ ನಡೆಯುತ್ತೆ ಇಡೀ ವಾರ. ಹೇಗಿತ್ತು?
ಅಲ್ಲಿ ನಡೆದಂಥ ಪ್ರೊಸೀಜರ್ ನನ್ಗೆ I was not okay.
ಎಲ್ಲೋ ಒಬ್ಬನ ಕೆಳಗ್ ಹಾಕ್ಬೇಕು ಅಂತ ಬೇರೆಯವ್ರನ್ನ ನೋಟಿಸ್ ಮಾಡದೆ ಅವ್ರ ಮೇಲ್ ಹೋಗ್ತಾನೆ ಹೋದ್ರು.
ನಾನು ಬರೀ ಮಾತಾಡ್ಕೊಂಡು ಮಾತ್ರನೇ ಇಲ್ವರೆಗೂ ಬಂದಿದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ.
ಪಾಯಿಂಟ್ಲೆಸ್ ಆರ್ಗ್ಯುಮೆಂಟ್ಸೇ ನಡೆಯೋದು sir.
You just look like ಎಲ್ಲರೂ you messed it up. ಕಾಣಿಸಿದ್ದು ಬರೀ ಈಗೋ. ನನ್ನ ತಟ್ಟೆಯಲ್ಲಿ ಊಟ ಇಲ್ಲಾದ್ರೂ ಪರವಾಗಿಲ್ಲ, ಪಕ್ಕದವ್ರು ಊಟ ಮಾಡಬಾರದು.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.